ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಸ್ಟೋರಿ. ಈ ದಿಲ್ಲಿ ಕಿಸಾನ್ ಆಂದೋಲನ ನಡೀತಾ ಇದೆಯಲ್ಲ, ಹರಿಯಾಣ, ಪಂಜಾಬು, ಉತ್ತರ ಪ್ರದೇಶದಿಂದ ರೈತರು ನುಗ್ಗಿ ಪ್ರಧಾನಮಂತ್ರಿಯವರ ಕಾರ್ಯಾಲಯಕ್ಕೆ ಮತ್ತು ಅವರ ನಿವಾಸಕ್ಕೆ ಮುತ್ತಿಗೆ ಹಾಕಬೇಕು ಅನ್ನುವಂಥ ಒಂದು ದೊಡ್ಡದಾದಂಥ ಮೋಡಸ್ ಅಪರಂಡಿ ನಡೀತಾ ಇದೆಯಲ್ಲ ಷಡ್ಯಂತ್ರ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸಭೆ ನಡೀತದೆ. ಈ ಸಭೆಯಲ್ಲಿದ್ದವರು ಯಾರು? ಮೂರು ಜನ ಕೇಂದ್ರ ಸಚಿವರು ಇರ್ತಾರೆ. ಒಬ್ಬರು NityanandRoy ಅಂತ ಕೇಂದ್ರ ಗೃಹ ರಾಜ್ಯ ಸಚಿವ ಇವರು. ಎರಡನೇದ್ದು PiyushGoel, ವಾಣಿಜ್ಯ ವ್ಯವಹಾರ ಸಚಿವರು. ಮೂರನೇದ್ದು ArjunMunda, ಕೃಷಿ ಸಚಿವ. ಈ ಮೂರು ಜನ ಸಚಿವರು ಚಂಡೀಗಢದಲ್ಲಿ ಒಂದು ಸಭೆಯನ್ನು ಕರೀತಾರೆ, ರೈತರ ಮುಖಂಡರಿಗೆ ಬರ್ಲಿಕ್ಕೆ ಹೇಳ್ತಾರೆ. ಜೊತೆಗೆ ಯಾರು ಈ ಇಡೀ ಮೋಡಸ್ ಅಪರಂಡಿ ಈ ಟೂಲ್ ಕಿಟ್ಟಿಗೆ ಕಾರಣೀಭೂತ ಆಗ್ತಾರಲ್ಲ ಅಂಥ ಭಗವಂತ್ ಸಿಂಗ್ ಮಾನ್ ಎನ್ನುವಂಥ ಸ್ಟ್ಯಾಂಡಪ್ ಕಾಮಿಡಿಯನ್ಗೆ ಬರಕ್ಕೆ ಹೇಳ್ತಾರೆ ಪಂಜಾಬದ ಮುಖ್ಯಮಂತ್ರಿ. ಈ ಸ್ಟ್ಯಾಂಡಪ್ ಕಾಮಿಡಿಯನ್ ನೀನು ಬಾ, ಏಕೆಂದರೆ ಕೃಷಿಗೆ ಸಂಬಂಧಪಟ್ಟಂಥ ಖಾತೆ ಏನಿದೆ ರಾಜ್ಯದ್ದದು ನಿಮ್ಮದು ಪಂಜಾಬ್ದು, ಅಲ್ಲಿ ರೈತರು ಬರ್ತಾ ಇದ್ದಾರೆ, ನೀನೇ ಕುಮ್ಮಕ್ಕು ಕೊಟ್ಟು ಅವ್ರನ್ನ ಹರಿಯಾಣ ಮೂಲಕ ದಿಲ್ಲಿಗೆ ಕಳಿಸ್ತಾ ಇದೆಯಾ, ನೀನು ಸಭೆಯಲ್ಲಿ ಕೂತ್ಕೋ, ಅವ್ರದ್ದೇನು ಬೇಡಿಕೆ ಇದೆ ಕೂತ್ಕೊಂಡು ಇತ್ಯರ್ಥ ಮಾಡೋಣ. ತಾನೇ ಕಳಿಸಿರೋದು, ತಾನೇ ಅರಾಜಕತೆ ಸೃಷ್ಟಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋದು ಭಗವಂತ್ ಸಿಂಗ್ ಮಾನು. ಹೋಗ್ಲಿಕ್ಕೆ ನಾಚಿಕೆ ಆಗತ್ತೆ, ಅದಕ್ಕೆ ಮುಜುಗರ ಆಗಿದ್ದರಿಂದ ತನ್ನ ಸಚಿವರೊಬ್ಬರನ್ನ, ಫೈನಾನ್ಸ್ ಮಿನಿಸ್ಟರ್ನ ಕಳಿಸ್ತಾರೆ ಅಲ್ಲಿಗೆ. ಕಳಿಸಿ ಸಭೆ ಚಂಡೀಗಢದಲ್ಲಿ ಶುರುವಾಗತ್ತೆ. ಶುರುವಾದ್ರಾಗಿ ಈ ಮೂರು ಜನ ಸಚಿವರು ಬರ್ತಾರೆ. ಸಚಿವರು ಬಂದ ತಕ್ಷಣ ಹತ್ತು ಜನ ರೈತ ಮುಖಂಡರು ಬರ್ತಾರೆ. ಈ ಹತ್ತು ಮುಖಂಡರಲ್ಲಿ ಇಬ್ಬರು ಇದಕ್ಕೆ ಕುಮ್ಮಕ್ಕು ಕೊಟ್ಟವರು. ಒಬ್ಬರ ಹೆಸರು ಸರ್ವಲ್ ಸಿಂಗ್ ಬುಂಡೇಲ್ ಅಂತೇಳಿ. ಈತನ ಕ್ಲಿಪ್ಪಿಂಗ್ ನೀವೆಲ್ಲ ಕಡೆ ನೋಡಿರ್ಬೇಕು. ಈತ ಹೇಳ್ದ ಏನಂತಂದ್ರೆ, ರಾಮ ಮಂದಿರದ ಪ್ರಾಣ ಪ್ರತಿಷ್ಠೆ ಆದಮೇಲೆ NarendraModi ಅವರ ಪಾಪ್ಯುಲಾರಿಟಿ ತುಂಬ ಜಾಸ್ತಿ ಆಗಿಬಿಟ್ಟಿದೆ, ಅದು ಕೆಳಗಿಳಿಬೇಕು ಅಂದ್ರೆ ನಮ್ಮ ಹೋರಾಟ ಉಗ್ರ ಆಗಬೇಕು ಅನ್ನುವಂಥ ಮಾತನ್ನು ಈತ ಹೇಳಿದ್ದು ವೈರಲ್ ಆಗಿದೆ. ಆತ ತನ್ನ ಉಳಿದ ಹಿಂಬಾಲಕರನ್ನು ಕೂಡಿಸ್ಕೊಂಡು ಒಂದು ಭಾಷಣ ಮಾಡ್ತಾನೆ ರಾತ್ರಿ ಹೊತ್ತಲ್ಲಿ. ಆ ಭಾಷಣದ ತುಣುಕು ಈ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಈತ ಕೂಡ ಮೀಟಿಂಗ್ ಬಂದಿದ್ದ. ಇನ್ನೊಬ್ಬ ಇದೇ ರೀತಿ ಕುಮ್ಮಕ್ಕು ಕೊಟ್ಟ ಇಂಥ ಇನ್ನೊಬ್ಬ ರೈತ ನಾಯಕ ಅನ್ಸ್ಕೊಂಡ್ರು ಅಂತ ಹಲಾಲ್ ಕೋರ ವ್ಯಕ್ತಿ ಹೆಸರು JagjitsinghDallewal ಅಂತೇಳಿ. ಇವ್ರು ಎಂಥ ದುಷ್ಕರ್ಮಿಗಳಂದ್ರೆ ಎಲ್ಲರನ್ನೂ ಬೀದಿಗೆ ಬಿಟ್ಟು ತಾವು ಸುಖವಾಗಿ ಮಸಾಜ್ ಮಾಡಿಸ್ಕೊಂಡು ಕೂತವರು ಲಾಸ್ಟ್ ಟೈಮ್ ಕೂಡ ಇವರೆಲ್ಲ. ಇವ್ರ ಜೊತೆ ಇನ್ನು ಎಂಟು ಜನ ಬರ್ತಾರೆ, ಹತ್ತು ಜನ ಸಭೆಯಲ್ಲಿ ಕೂಡ್ತಾರೆ. ಹೋದ ತಕ್ಷಣ ಈ ಡಲ್ಲೇವಾಲ್ ಏನು ಮಾಡ್ತಾನೆ, ಒಂದು ಚೀಲ ತಗೊಂಡು ಸುರುತ್ತಾನೆ ಎದುರುಗಡೆ, PiyushGoel ಎದುರಿಗೆ, ArjunMunda ಎದುರಿಗೆ, ಮತ್ತು ನಿತ್ಯಾನಂದ ರಾಯ್. ಏನಿವು ಅಂದರೆ ಇವು ಟಿಯರ್ ಗ್ಯಾಸ್ ಶೆಲ್ ಖಾಲಿಯಾಗಿರು, ನೋಡಿ ಹೇಗೆ ನಮ್ಮ ಮೇಲೆ ಆಕ್ರಮಣ ಮಾಡ್ತಾ ಇದ್ದಾರೆ ನಿಮ್ಮ ಪ್ಯಾರಾಮಿಲಿಟರಿ ಫೋರ್ಸ್ ಅವರು, ಯಾವ ರೀತಿ ದೌರ್ಜನ್ಯ ನಡೀತಾ ಇದೆ, ನಮಗೆ ಹೋರಾಟ ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ, ಇದು ನಮಗೆ ನೀವು ಸ್ವಾತಂತ್ರ್ಯ ಹರಣ ಆಗ್ತಾ ಇದೆ, ಇದು ಪ್ರಜಾಪ್ರಭುತ್ವದ ವಿರೋಧಿ ನೀತಿ ಇದೆ ನಿಮ್ಮದು ಸರ್ಕಾರದ್ದು, ನಾವು ಹೋರಾಟ ಮಾಡ್ತೀವಿ ಅಂದರೆ ಈ ರೀತಿ ತೊಂದರೆ ಮಾಡ್ತಾ ಇದ್ದೀರಿ. ಒಂದು ಒಂದು ರಾಶಿ ತೋರಿಸ್ತಾನೆ. ಇನ್ನೊಂದು ಸರ್ಟಿಫಿಕೇಟ್ ತೋರಿಸ್ತಾನೆ, ಮೆಡಿಕಲ್ ಸರ್ಟಿಫಿಕೇಟ್. ಏನಂತ ನೋಡಿ, ನಮ್ಮವ್ರು ಎಷ್ಟು ಜನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ, ನಿಮ್ಮ ಅಶ್ರುವಾಯು ಶೆಲ್ಲು ಸಿಡಿಸಿರೋದ್ರಿಂದ ಎಷ್ಟೋ ಜನರ ಕಣ್ಣು ಹೊರಟು ಹೋಗ್ತಾ ಇದೆ, ನೀವು ನಮ್ಮ ಮೇಲೆ ಅಮಾನವೀಯವಾಗಿ ನಡ್ಕೋತಾ ಇದ್ದೀರಿ, ಮತ್ತೆ ಮಾತುಕತೆಗೆ ಬಾ ಅಂತೀರಿ. ಆವಾಗ ಬಂದಿರುವಂಥವ್ರು ಹೇಳ್ತಾರೆ, ನೋಡಪ್ಪ ನಿಮ್ಮ ಬೇಡಿಕೆಗಳಿದಾವಲ್ಲ, ಈಡೇರಿಸುವಂಥ ಬೇಡಿಕೆಗಳಿದ್ರೆ ಯಾರು ಬೇಕಾದರೂ ಈಡೇರಿಸ್ಬೋದು, ನೀವಂತೀರಿ ಎಮ್ ಎಸ್ ಪಿನ ಕಾನೂನಾಗಿ ಅನುಷ್ಠಾನಗೊಳಿಸಿ ಅಂತೀರಿ. ಹದಿನೇಳನೇ ಲೋಕಸಭೆ ಮುಗಿದು ಹೋಗಿದೆ, ಮುಂದೆ ಇನ್ನು ಹೊಸ ಸರ್ಕಾರ ಬಂದ ಮೇಲೆ ಮಾಡಬೇಕಾದಂಥ ಕೆಲಸ. ಈಗ ಅದು ಈಡೇರೋವರೆಗೂ ನಾವು ಹೋಗಲ್ಲ ಅಂತೀರಿ. ಎರಡನೇದ್ದು, ನೀವು ಮಾಸಾಶನ ಕೇಳ್ತಾ ಇದ್ರಿ, ಎಲ್ಲ ಸಾಲ ಕೃಷಿ ಸಾಲ ರದ್ದು ಮಾಡುವಂತ ಇದ್ರಿ, ಎಲ್ಲ ಸೇರಿದರೆ ನಲವತ್ತು ಲಕ್ಷ ಕೋಟಿ ರೂಪಾಯಿಗಳಾಗತ್ತೆ. ಲೆಕ್ಕಾಚಾರ ತೋರಿಸ್ತಾರ ಅವ್ರು, ನಲವತ್ತು ಲಕ್ಷ ಕೋಟಿ. ನಮ್ದು ಇಡೀ ಆಯವ್ಯಯ ಇರೋದೇ ನಲವತ್ತೈದು ಲಕ್ಷ ಕೋಟಿ. ಅದ್ರ ನಲವತ್ತು ಲಕ್ಷ ಕೋಟಿ ಬರೀ ರೈತರಿಗೆ ಅನ್ನದಾತ ಅಂತ ಹೆಸರು ಹೇಳಿದ ತಕ್ಷಣ ಕೊಟ್ಬಿಡೋದೆಲ್ಲ, ಎಲ್ಲವನ್ನೂ ಕೊಟ್ಬಿಡೋದು. ಕೇವಲ ರೈತರು ಮಾತ್ರ ಬದುಕಬೇಕು, ಬೇರೆ ಯಾರು ಈ ದೇಶದಲ್ಲಿ ಬದುಕಬಾರ್ದು. ಉಳಿದವ್ರೆಲ್ಲ ಟ್ಯಾಕ್ಸ್ ಕಟ್ಟಿ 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 ಸಾಯ್ಬೇಕು. ಆಮೇಲೆ ನೀವು ಮಾಡಿರೋಂಥ ಎಲ್ಲ ಕೇಸ್ ವಾಪಸ್ ತೊಗೊಂತೀಯ, ಕೇಸ್ ಬೇಕಾದ್ರೆ ವಾಪಸ್ ತೊಗೊಳೋಣ, ಈ ಥರ ಮಾಸಾಶನ ಕೊಡು, ಈ ಥರ ಸಂಪೂರ್ಣ ಸಾಲ ಮನ್ನಾ ಮಾಡಿಬಿಡು, ಈ ರೀತಿಯಾದಂಥ ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾದರೆ ನಮಗೆ ದಿಲ್ಲಿಗೆ ಹೋಗ್ಲಿಕ್ಕೆ ಬಿಡಿ. ದಿಲ್ಲಿಗೆ ಯಾಕೆ ಹೋಗ್ಬೇಕು? ನೀನು ನೀನು ಸ್ಟ್ರೈಕ್ ಮಾಡ್ಬೇಕು ತಾನೆ, ನೀನು ಹರಿಯಾಣ ಬಾರ್ಡರ್ ಮಾಡು. ಇಲ್ಲ, ಹರಿಯಾಣ ಬಾರ್ಡರ್ ಪೊಲೀಸರಿಂದ ನಮಗೇನು ತಕರಾರಿಲ್ಲ. ಹಾಗಾದ್ರೆ ನಿಮ್ಗೆ ತೊಂದರೆ ಇರೋದು ಯಾರು? ತೊಂದರೆ ಇರೋದು ನಮ್ಗೆ ಅರೆಸೇನಾ ತುಡುಕ ತುಕುಡಿಗಳು ಬಂದಿದ್ದಾವೆ, ಅವರು ನಮ್ಮ ಮೇಲೆ ಇನ್ನಿಲ್ಲದ ಹಾಗೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. NityanandRoy ಕಳಿಸಿರೋದು. AmitShah ಅವರು ಹೇಳಿರ್ತಾರೆ, ನೋಡಪ್ಪ ಹರಿಯಾಣ ಪೊಲೀಸರು ಸಾಕಾಗಲಿಲ್ಲ ಅಂದರೆ ತಗೋ, ಎಷ್ಟು ತುಕಡಿ ಬೇಕು ತಗೋ. ಈ ಬಾರಿ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತರಲ್ಲಿ ಆದ ಹಾಗೆ ಯಾವುದೇ ರೀತಿ ಅವರು ನಮ್ಮ ಮೇಲೆ ಪಾರಮ್ಯವನ್ನು ಸಾಧಿಸುವುದು ಸಾಧ್ಯವಿಲ್ಲ. ಏಕೆಂದರೆ ಹಾಗೆ ಹೇಳುವ ಮೂಲಕ ಸರ್ಕಾರ ಗಟ್ಟಿ ಇಲ್ಲ, ಸುಭದ್ರ ಇಲ್ಲ, ಇವರಿಗೆ ಈ ರೀತಿಯಾದಂಥ ಮಾಬೋಕ್ರಸಿ ಮಾಡಿದವ್ರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಆಗೋದಿಲ್ಲ, ಆಕ್ರಮಣಕಾರಿ ಧೋರಣೆ ಇದ್ದರೆ ಏನು ಬೇಕಾದರೂ ಈ ದೇಶದಲ್ಲಿ ಸಾಧಿಸಬಹುದು ಅನ್ನುವಂಥ ಸಂದೇಶ ರವಾನೆ, ತಪ್ಪು ಸಂದೇಶ ರವಾನೆ ಆಗಿದೆ ಕಳೆದ ಬಾರಿ. ಈ ಬಾರಿ ಅಂತ ಯಾವುದೇ ರೀತಿಯಾದಂಥ ಪ್ರಮಾದಗಳು ಸಂಭವಿಸಬಾರದು ಅಂತ ಸ್ಪಷ್ಟವಾದಂಥ ನಿರ್ದೇಶನವನ್ನು AmitShah ಈಗಾಗಲೇ ನೀಡಿದ್ದಾರೆ. ಹೇಳ್ತಾರೆ, ನೀವು ಇಲ್ಲೇ ಸ್ಟ್ರೈಕ್ ಮಾಡಿ. ಅಷ್ಟರಲ್ಲಿ ಇವ್ರು ಏನು ಮಾಡ್ತಾರೆ, ಟೋಲ್ ಪ್ಲಾಜಾ ಪೂರ್ತಿ ಹಾಳು ಮಾಡಿರ್ತಾರೆ, ಸಂಧಿ ಗೊಂದಿ ಒಳಗಡೆಯಿಂದ ದಿಲ್ಲಿ ನುಗ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ದೊಡ್ಡ ದೊಡ್ಡ Benz car, B M W car, Rolls Royce car ಇಟ್ಕೊಂಡು ಎಲ್ಲ ರೋಡ್ಗಳಿಂದ ಮೂಲಕ ಪ್ಯಾಸೆಂಜರ್ ಥರ ಹೋಗೋ ಪ್ರಯತ್ನ ಮಾಡಿದ್ದಾರೆ. ಎಲ್ಲೆಲ್ಲಿ ಇಂಥ ಪ್ರಯತ್ನಗಳಾದೋ ಅಲ್ಲೆಲ್ಲ ತಡೆ ಹಿಡಿದು ಒಳಗೆ ಹಾಕಲಾಗಿದೆ. ಅವಾಗ ಹೇಳಲಾಗತ್ತೆ, ನೋಡಪ್ಪ ನೀನು ಅಂತೂ ಮಿಕ್ಕಿ ದಿಲ್ಲಿಗೆ ಹೋದ್ರೆ ಅಂತ ತಿಳ್ಕೊ, ದಿಲ್ಲಿ ಪೊಲೀ ಪೊಲೀಸ್ ವ್ಯವಸ್ಥೆ ನಮಗೆ ಮೂವತ್ತು ಸಾವಿರ ಟಿಯರ್ ಗ್ಯಾಸ್ ಸೆಲ್ಗಳನ್ನು ಸಪ್ಲೈ ಮಾಡು ಅಂತ ಕೇಳ್ಕೊಂಡಿದೆ. ಮೂವತ್ತು ಸಾವಿರ ಟಿಯರ್ ಗ್ಯಾಸ್ ಸೆಲ್ ಹಾಕಿದ್ರೆ ಏನಾಗಬಹುದು ಅಂತ ಈಗ ಆಲೋಚನೆ ಮಾಡಿ. ಈಗ ಆಗಿರುವಂಥ ಹಸಿರು ವಾಯು ಸೆಲ್ ಸಿಡಿಸಿರೋದ್ರಿಂದ ಏನಾಗಿದೆ ಅನ್ನೋದು ನೀವೇ ಹೇಳ್ತಾ ಇದ್ದೀರಾ. ನಿಮ್ಮ ಬೇಡಿಕೆ ನ್ಯಾಯಸಮ್ಮತವಾಗಿದ್ದರೆ ನಾವು ಈಡೇರಿಸಲಿಕ್ಕೆ ಸಿದ್ಧ ಇದ್ದೀವಿ. ನೀವು ಮಾಡ್ತಾ ಇರೋದು ಈಡೇರಿಸುವ ಕೆಲಸ ಅಲ್ಲ, ಸಮಸ್ಯೆ ಪರಿಹಾರ ಆಗಲಾರದಂಥ ಸಮಸ್ಯೆಗಳನ್ನ ತೆಗೆದುಕೊಂಡು, ಸಮಸ್ಯೆಗಳೇ ಅಲ್ಲದನ್ನು ಸಮಸ್ಯೆ ತೆಗೆದುಕೊಂಡು ಬಂದು ಅದಕ್ಕೆ ರಾಜಕೀಯ ಬಣ್ಣ ಬೆರೆಸ್ತಾ ಇದ್ದೀರಾ. ನಿಮ್ಮ ಹಿಂದೆ ಕುಮ್ಮಕ್ಕು ಯಾರದಿದೆ ಅನ್ನುವಂಥ ಬೇಹುಗಾರಿಕೆ ದಳದ ರಿಪೋರ್ಟ್ ನಮ್ಮ ಹತ್ರ ಇದೆ. ಯಾರ್ಯಾರು ಖಲಿಸ್ತಾನಿ ಬೆಂಬಲಿಗರಿದ್ದಾರೆ ಅನ್ನೋದು ಲಿಸ್ಟ್ ಇದೆ ನಮ್ಮ ಹತ್ರ ಅಂತ ಸ್ವತಃ NityanandRoy ಅಲ್ಲಿದ್ದಂಥ ಇಬ್ಬರಿಗೂ ತೋರಿಸ್ತಾರೆ. ತೋರಿಸಿದ ತಕ್ಷಣ ಅವರು ತಬ್ಬಿಬ್ಬಾಗ್ಬಿಡ್ತಾರೆ. ಬಂದಿರುವಂಥ ಬೇಹುಗಾರಿಕೆ ದಳದಿಂದ ಬಂದಿರುವ ರಿಪೋರ್ಟ್ ಏನಿದೆ ಅದರ ಒಂದೊಂದೇ ಒಂದೊಂದೇ ಹೆಸರುಗಳನ್ನು ಹೇಳ್ತಾ ಹೋದ ಹಾಗೆ ಇವರೆಲ್ಲರ ಮೇಲೆ ಕ್ರಮ ಕೈಗೊಳ್ಳೋದು ಅನಿವಾರ್ಯತೆ ಅಂತ ಹೇಳಿದಾಗ ಇದ್ದಕ್ಕಿದ್ದ ಹಾಗೆ ತಣ್ಣಗಾಗಿ ಬಿಡ್ತಾರೆ. ಆದರೆ ಹೊರಗೆ ಬಂದ ಮೇಲೆ ಸರ್ವಸಮ್ಮತವಾದಂಥ ತೀರ್ಪನ್ನು ತೀರ್ಮಾನವನ್ನು ಕೈಗೊಳ್ಳಲಿಕ್ಕೆ ಸಾಧ್ಯ ಆಗಿರುವುದರಿಂದ ನಮ್ಮ ಮುಷ್ಕರ ಮುಂದುವರಿಯುತ್ತದೆ ಅಂತ ಹೇಳ್ತಾರೆ. ಆದರೆ ಅಷ್ಟರೊಳಗೆ ಈ ಮೂರು ಜನ ಸಚಿವರು ಒಂದು ತೀರ್ಮಾನಕ್ಕೆ ಬಂದಿರ್ತಾರೆ. ಏನಂದರೆ, ಈಗ ಯಾವ ರೀತಿಯದಾದಂಥ ಇವ್ರ ಮೇಲೆ ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇದೆಯೋ ಇದರ ಹತ್ತು ಪಟ್ಟು ಹೆಚ್ಚು ಇವ್ರ ಮೇಲೆ ನಾವು ಅನಿವಾರ್ಯವಾಗಿ ಈಗ ಅವ್ರನ್ನ ತಹಬದಿಗೆ ತರಬೇಕಾದಂಥ ಅನಿವಾರ್ಯತೆ ಇದೆ. ಆದ್ದರಿಂದ ಯಾವ ನೋಡಿ, ಹದಿಮೂರನೇ ತಾರೀಕು ಇವರು ದಿಲ್ಲಿಯಲ್ಲಿ ಪ್ರಧಾನಮಂತ್ರಿ ನಿವಾಸಕ್ಕೆ ಮುತ್ತಿಗೆ ಹಾಕ್ತೀನಿ ಅಂತ ಹೇಳಿದವರು. ಈಗಾಗಲೇ ಹದಿನೇಳನೇ ತಾರೀಕು, ಇಲ್ಲಿವರೆಗೂ ಅವರು ದಿಲ್ಲಿ ಒಳಗೆ ಬರಕ್ಕೆ ಸಾಧ್ಯ ಆಗಿಲ್ಲ. ಅಂದರೆ ಯಾವ ಮಟ್ಟಿಗೆ ಅರೆಸೇನಾ ತುಕಡಿಗಳು ಕೆಲಸ ಮಾಡ್ತಾ ಇರ್ಬೋದು, ಯಾವ ಮಟ್ಟಿಗೆ ಭದ್ರತಾ ಪಡೆಗಳು ಈ ಬಾರಿ ಟೊಂಕ ಕಟ್ಟಿ ನಿಂತಿರಬಹುದು ಅನ್ನೋದನ್ನು ಆಲೋಚನೆ ಮಾಡಿ. ಎಲ್ಲರೂ ಪರಿಭಾವಿಸಿದ ಹಾಗೆ AmitShah NarendraModi ಅವರು ಬಗ್ಬಿಡ್ತಾರೆ, ಕಳೆದ ಬಾರಿ ಯಾವ ರೀತಿ ಕಾಯ್ದೆ ವಾಪಸ್ ತೊಗೊಂಡ್ರು ಆ ರೀತಿ ತೊಗೊಂಡ್ಬಿಡ್ತಾರೆ, ಇವೆಲ್ಲ ಈ ಬಾರಿ ಸಾಧ್ಯ ಇಲ್ಲ ಅನ್ನುವುದನ್ನು ಮತ್ತೊಂದು ಸಲ ಸಾಬೀತುಪಡಿಸಿದ್ದಾರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.